ಸಾರ್ವಜನಿಕರು ಸಹಕಾರಿ ಸಂಘಗಳ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಜಮಖಂಡಿಯ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರು ಹೇಳಿದ್ದಾರೆ. ಆಗಸ್ಟ್ ಹದಿನೆಂಟು ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಖಾಜಿ ಬೀಳಗಿ ಗ್ರಾಮದಲ್ಲಿ ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘವನ್ನು ಉದ್ಘಾಟಿಸಿ ಮಾತನಾಡಿರುವ ಅವರು, ಸಾರ್ವಜನಿಕರು ಸಹಕಾರಿ ಸಂಘಗಳ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಸಮಾಜದಲ್ಲಿ ಅಭಿವೃದ್ಧಿ ಹೊಂದಲು ಸಹಕಾರಿ ಸಂಘಗಳು ಅತ್ಯಂತ ಉಪಯುಕ್ತವಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಂಡು ಅಭಿವೃದ್ಧಿಯತ್ತ ದಾಪುಗಾಲು ಇಡಬೇಕು ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು. ಇನ್ನು ಬಾಗಲಕೋಟೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಪೂಜ್ಯರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ನಾಯಕ ರಾಜು ಕಾಗೆ ಅವರು ಮಾಜಿ ಕೇಂದ್ರ ಸಚಿವ ದಿವಂಗತ ಸಿದ್ದು ನ್ಯಾಮಗೌಡ ಅವರ ಕೊಡುಗೆಗಳನ್ನು ನೆನೆದರು. ಜಮಖಂಡಿ ಮತಕ್ಷೇತ್ರಕ್ಕೆ ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳು, ಅವರ ದೂರದೃಷ್ಟಿಯನ್ನು ನೆನೆದರು. ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸ್ಥಳೀಯ ಪ್ರಮುಖರು ಹಾಗೂ ಮುಖಂಡರು, ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು.
ಬಹಳ ಜಲ್ದಿನೇ ಕರ್ಕೊಂಡ್ ಬಿಟ್ಟ. ಇದು ಬಹಳ ದುಃಖದ ಸಂಗತಿ. ಅವ್ರು ಬಹಳ ರಾಜಕಾರಣಿ, ಒಬ್ಬ ಹೆಂಗಾದ್ರೂ ಒಬ್ಬ ಒಳ್ಳೆಯ ರಾಜಕಾರಣಿ ಇರ್ಬೇಕಂದ್ರ ಅದು ಸಿದ್ದು ನ್ಯಾಮಗೌಡರ ಕಡೆ ಕಲಿಯುವಂತ ಸಂಗತಿಗಳು ಬಹಳ ಇದ್ವು. ಅದನ್ನ ಯಾಕೆ ಈ ಸಂಬಂಧ ನೆನೆಸ್ತದೆ ಅಂದ್ರೆ, ಅವರ ಜೊತೆಗೆ ನಾನು ಬಹಳ ಒಡನಾಟವನ್ನು ಮಾಡಿದ್ದೀನಿ ಅನಂತ. ನಿಮ್ಕಿಂತ ಹೆಚ್ಚು ನಾನು ನಿಮ್ಮ ತಂದೆಯವ್ರ ಜೊತೆ ಒಡ ನಾನು ಲಕ್ಷ್ಮಣ್ ಸವದಿ ಅವರು ಏನು ಇವತ್ತಿನ ಗೆಳತನಲ್ಲ, ಐವತ್ತು ವರ್ಷದಿಂದ ನಾವು ಕೂಡಿ ಬಂದವ್ರು. ನಾವೇನು ಎಮ್ ಎಲ್ ಎ ಆಗಿದ್ದೀವಿ ಅವಾಗ, ಆಮೇಲೆ ಎಮ್ ಎಲ್ ಎ ಆದಿವಿ, ಗೆಳತನ ಆಯ್ತು, ಆ ಮಾತು ಬೇರೆ. ಆದ್ರೆ ನಿಮ್ಮ ತಂದೆಯವ್ರ ಜೊತೆಗೆ ನಾವು ದಿಲ್ಲಿಗೆ ಹೋಗ್ತಿದ್ವಿ. ಆಮೇಲೆ ಆ ಸಕ್ಕರೆ ಕಾರ್ಖಾನೆ ಆಗುವ ಸಂದರ್ಭದಲ್ಲಿ ಬಹಳ ಈ ಕಡೆ ಎಲ್ಲ ಸೇಲ್ಸ್ ಗೋಳೆ ಮಾಡಕ್ ತಿರುಗಾಡಿದವರು.
Incoming voice call from Anand Hudnarkadakal on SIM SIM one.
ಮತ್ತು ಅವರು ಮತ್ತು ಶಿರಹಟ್ಟಿ ಬಾಬಾ ಸಾಹೇಬ್ ಗೌಡ್ರು.
Incoming.